ಲಾಸ್ಟ್ ಐತಿ, ಫೈನಲ್ ಪಂದ್ಯ ಐತಿ. ಯಾಕಂದ್ರೆ ಅವರು ಹಲವಾರು ಸಹಾಯಧನವನ್ನು ಮಾಡಿರ್ತಾರೆ, ಅವ್ರನ್ನ ಕರೆದು ಸನ್ಮಾನಿಸಬೇಕಾಗ್ತೈತಿ.
Okay okay thank you.
ಹೋಗದ ಮೌನೆ.
ಅದೇ ರೀತಿಯಾಗಿ ಈ ಗಣವೇದಿಕೆ ಮೇಲೆ ಇನ್ನೋರ್ವ ಶ್ರೀ ರವಿ ಚವಾಣ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಅವರಿಗೆ ನಮ್ಮ ಕಮಿಟಿಯ ಪರವಾಗಿ ಕಮಿಟಿಯವರು ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಮಹಾರಾಷ್ಟ್ರ ಮೈದ.
ಶ್ರೀಯುತ ರವಿ ಚೆನ್ನ ರವಿ ಚವಾಣ್ ಅವರು ಗೋಶಾಲೆಯನ್ನ ನಡೆಸ್ತಾ ಇದ್ದಾರೆ. ಆಕಳುಗಳನ್ನ ಅವರು ಇವತ್ತು ಸಾಕ್ತಾ ಇದ್ದಾರೆ. ಹಾ ನೂರಿಂದ ದೀಡ್ನೂರು ಆಕಳುಗಳನ್ನ ಇವತ್ತು ಅವರು ಸಾಕ್ತಾ ಇದ್ದಾರೆ. ಈ ಭಾರತ ಮಾತೆಯ ಹೆಮ್ಮೆಯ ಪುತ್ರ ಅಂದ್ರೆ ಅತಿಶಯೋಕ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಬ್ಬ ಮಹಾನ್ ವ್ಯಕ್ತಿ ಇವತ್ತು ನಮ್ಮ ಮಧ್ಯೆನೇ ಬದುಕ್ತಾ ಇದ್ದಾರೆ. ರವಿಯನ್ನ ನಾವು ಬಹಳ ಸಣ್ಣ ವಯಸ್ಸಿನಾಗಿದ್ದಾಗನು ನಮಗ್ ಗೊತ್ತವ. ಯಾಕೆ ಗೊತ್ತಂದ್ರ ಅವ ಆದ್ರೆ ವ್ಯಕ್ತಿ ವಿಚಾರಗಳಲ್ಲಿ ಹೆಂಗ್ ಬದಲಾತು ಅನ್ನೋದನ್ನ ನಾವು ನೋಡಿದಾಗ ನಾವು ಬಹಳ ಆಶ್ಚರ್ಯ ಅನಿಸ್ತದ. ಇವತ್ತು ಎಲ್ಲಾ ಕುರಿನೂ ಮಾರ್ಯಾನ, ಎಲ್ಲಾ ಮಾರ್ಯಾನ ತನ್ನ ಇರು ಇರು ಹೊಲದೊಳಗ ಮೇವು ಹಾಕಿ ಸುಮಾರು ಒಂದು ದೀಡ್ ನೂರು ಆಕಳುಗಳನ್ನ ಇವತ್ತವ ಜೋಪಾನ ಮಾಡಕತ್ತೇನ. ಒಂದಿಷ್ಟು ಕಾಲ್ ಮುರಿದು ಅದಾವ. ಹಾ ಅದ್ರ ಜೊತೆಗೆ ಈ ಗೋಶಾಲೆಗಾಗಿನೇ ಎರಡು ಎಕರೆ ದಾನ ಮಾಡ್ಯಾನ ಇವತ್ತವ. ಬಹಳ ಕಿಮ್ಮತ್ತಿನ ಭೂಮಿ, ಸೌಳಾಗದ್ ನಮ್ಮ ಸೌಳ. ಅವ ಎರಡ್ ಎಕರೆ ದಾನ ಮಾಡಿ ತನ್ನ ತನು ಮನ ದಿನನಿತ್ಯ ಅದ ಕೆಲಸ ಮಾಡ್ತಾನ. ಇಂಥ ಒಬ್ಬ ವ್ಯಕ್ತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ನಮ್ಮ ಎಲ್ಲರಿಗೂ ಆ, ಅತ್ಯಂತ ಸಂತೋಷವನ್ನ ತಂದುಕೊಟ್ಟಿದೆ. ಅವರಿಗೆ ಸನ್ಮಾನವನ್ನ ಮಾಡಿರ್ತಕ್ಕಂಥ ಶ್ರೀಯುತರಿಗೆ, ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ ರವಿ ಚವಾಣ್ ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಕುಚನೂರು ಶಿಕ್ಷಕರು ಇವರೊಂದೆರಡು ಮಾತುಗಳನ್ನ ಈ ಕಾರ್ಯಕ್ರಮದ ಕುರಿತು ಹೇಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಸೊನ್ನ ಗ್ರಾಮದ ಆರಾಧ್ಯ ದೇವ ಶ್ರೀ ಮಾರುತೇಶ್ವರ ಮತ್ತು ಕಾಳಿಕಾದೇವಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಯುವಕರ ಪಾತ್ರ ಬಹಳ ಪ್ರಮುಖವಾಗಿದೆ. ಎಲ್ಲೋ ಒಂದು ಬೀಳಗಿ ತಾಲೂಕಿನಲ್ಲಿ ಒಂದು ಪುಟ್ಟ ಹಳ್ಳಿ ಈ ಸಣ್ಣ ಗ್ರಾಮ ಆದರೂ ರಾಜ್ಯ ಅಂತಾರಾಜ್ಯ ಮಟ್ಟದಲ್ಲಿ ನಡೀತಕ್ಕಂಥ ಪಂದ್ಯಗಳು, ಬೆಂಗಳೂರಂತಹ ಸಿಟಿಯಲ್ಲಿ ನಡೀತಕ್ಕಂಥ ಪಂದ್ಯಗಳು ಕೂಡ ಇಲ್ಲಿ ತಮ್ಮೆದುರಿಗೆ ಆ, ಪ್ರದರ್ಶಿಸುವಂತೆ ಅವರು ಏರ್ಪಡಿಸಿ ಏರ್ಪಡಿಸಿದ್ದು ಬಹಳ ಒಂದು ಶ್ಲಾಘನೀಯವಾದಂತಹ ವಿಷಯ. ಅವರಿಗೆ ಆ ಒಂದು ಸಂಘಕ್ಕೆ ನಾವು ಆ, ಇಲ್ಲಿವರೆಗೂ ಮಹಿಳಾ ಮತ್ತು ಪುರುಷ ಸಾಕಷ್ಟು ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟಗಳಿಂದ ಅಂತಾರಾಜ್ಯಗಳಿಂದ ತಂಡಗಳು ಬಂದು ಭಾಗವಹಿಸಿ ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿದ್ದೇವೆ. ಆ ಕ್ರೀಡಾಪಟುಗಳಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸಬೇಕು. ಅದರಂತೆ ಆ, ತೀರ್ಪುಗಾರರು ಅಚ್ಚುಕಟ್ಟಾಗಿ ತೀರ್ಪುಗಳನ್ನ ನೀಡಿ ಈ ಪಂದ್ಯಾವಳಿಯನ್ನ ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ಈ ಸಂಘದಿಂದ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಇಂಥ ಕ್ರೀಡಾಕೂಟಗಳು ಇಂಥ ಕ್ರೀಡಾಕೂಟಗಳು ಇನ್ನೂ ಉಳಿಬೇಕು, ಬೆಳಿಬೇಕು ಅಂತಂದ್ರೆ ತಮ್ಮೆಲ್ಲರ ಸಹಾಯ ಸಹಕಾರ ಬಹಳಷ್ಟಿದೆ. ಅದರಂತೆ ಕೊಡುಗೈ ದಾನಿಗಳು ಕೂಡ ಸಾಕಷ್ಟಿದ್ದಾರೆ. ಅದರಂತೆ ಇಲ್ಲಿ ಬೆಳಿಬೇಕು, ಪ್ರತಿಯೊಬ್ಬರ ಪ್ರತಿಯೊಂದು ಮನೆಗೂ ಒಬ್ಬ ಕ್ರೀಡಾಪಟು ಬೆಳಿಬೇಕು. ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಯುವಕರು, ನಮ್ಮ ಪುಟ್ಟ ಮಕ್ಕಳು ಕೂಡ ಸಾಕಷ್ಟು ಮೊಬೈಲ್ ಆಯ್ತು, ಇನ್ನಿತರ ಗೇಳುಗಳಿಗೆ ಬಲಿ ಆಗ್ತಾ ಇದ್ದಾರೆ. ದಯವಿಟ್ಟು ಅದನ್ನ ಮುಕ್ತಗೊಳಿಸ್ಬೇಕು ಅಂತಂದಾಗ ನಾವು ಕ್ರೀಡೆಗೆ ಆ ಮಕ್ಕಳನ್ನ ಹಚ್ಚಬೇಕು. ಆ ಚಿಕ್ಕ ಮಕ್ಕಳಿದ್ದಾಗಲೇ ಅವರಿಗೆ ಕ್ರೀಡಾ ಮನೋಭಾವನೆಗಳು ಬೆಳೆಸಬೇಕು, ಕ್ರೀಡೆಯಲ್ಲಿ ತೊಡಗಿಸ್ಬೇಕು. ಬರೀ ಓದು ಓದುನಿಂದ ಆಗಲಿಲ್ಲ ಅಂತ ಒಂದು ಉಕ್ತಿ ಇದೆ. ಅದರಂತೆ ನಾವು ಮೊದಲು ಆಟ ಆಡಬೇಕು, ಆ ನಂತರ ಎಲ್ಲ ನಮಗೆ ತಲೆಗೆ ಹತ್ತದೆ. ದಯವಿಟ್ಟು ಎಲ್ಲ ಪಾಲಕರು ಮೊದಲು ಆಟಕ್ಕೆ ಆದ್ಯತೆ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಸರ್.
ಸೊ ನೇರ ನೇರ ಮುಖಾಮುಖಿ ಆಗ್ತಾ ಇರುವಂತದಲ್ಲಿ ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ಹಾಗೂ ಸೋಮಲಿಂಗೇಶ್ವರ ತೆಗ್ಗೆ, ಸಾರಿ ಸಾರಿ ಸೋರ್ಗಾಂವ್ ತಂಡ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಕಟ್ಟಪ್ಪ ರಾಷ್ಟ್ರೀಯ ತಾರೆ ಬಬುಲವರು ವಾಪಸಾತಿಯನ್ನು ಪಡಿತಾ ಇದ್ದಾರೆ. Do or die, ಬಾಡುವಿಲ್ಲವೇ ಮಡೆ, ಮುಟ್ಟಿಕೊಂಡು ಬಾಯಿಲ ಸಿಕ್ಕಿಕೊಂಡು ಹೋಗೋ. ಡಿಸಾರ್ಡರ್ ಆಡಿದೆ, ಕಾದು ನೋಡುವ ನಿರೀಕ್ಷೆಯಲ್ಲಿ ಎಸ್ ಅಂಕ ಸಿಕ್ಕಿದೆ. ಕೇವಲ ಒಂದೇ ಒಂದು ಅಂಕದೊಂದಿಗೆ ವಾಪಸಾತಿಯನ್ನು ಪಡಿತಾ ಇರುವಂತದ್ದಿಲ್ಲ. ಆಟ ಅಂಕಣ ಒಂದರಲ್ಲಿ ಸೋರ್ಗಾಂವ್ ವರ್ಸಸ್ ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ಸೊನ್ನ. ಎಸ್ ಈ ಬಾರಿ ಟ್ಯಾಕಲ್ ಆಗ್ತಾ ಇರುವಂತದ್ದು ಬಬ್ಲು ಅವರು. ಈ ಕಡೆ ಶರವೇಗದ ದಾಳಿಗಾರ ಮನೋಜ್ ಕುಮಾರ್ ಪಾಂಡೆ ತಂಡದ ಶರವೇಗದ ದಾಳಿಗಾರ ಜರ್ಸಿ ನಂಬರ್ ಒಂಬತ್ತರಲ್ಲಿ ಗುರುತಿಸಿಕೊಳ್ಳಬಲ್ಲಂತ ದಾಳಿಗಾರ ಕಾದು ನೋಡುವ ನಿರೀಕ್ಷೆಯಲ್ಲಿ. ಆ ಕಡೆ ರಾಷ್ಟ್ರೀಯ ತಾರೆ ಸೋಮು ಅವರಿದ್ದಾರೆ. ಎಸ್.
ಹಲೋ
ಬಲಿಷ್ಠವಾದಂತ ಒಂದು ಗ್ಯಾಪ್ ಅನ್ನ ಪಡ್ಕೊಂಡ್ರಲ್ಲಿ.
ಹಲೋ, ಈ ಪುರುಷರ ಅಂತಾರಾಜ್ಯ ಮಟ್ಟದ ಅರವತ್ತೈದು ಕೆಜಿ ಕಬಡ್ಡಿ ಪಂದ್ಯ ಇವರೆಲ್ಲ ಇದ್ರು ವೇದಿಕೆ ಮೇಲೆ ಬರಬೇಕು. ಅದರೊಟ್ಟಿಗೆ ಚತುರ್ಥ ಬಹುಮಾನ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಈ ಎಲ್ಲ ಮಹನೀಯರು ಎಲ್ಲ ಇದ್ರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಮುಂದಿನ ವರ್ಷದ ಆ ಟ್ರೋಫಿಯನ್ನ ಕೊಡಮಾಡಿರ್ತಕ್ಕಂಥ ಶ್ರೀ ವಿಠಲ್ ತೆಲಗಿ ಅವರು ಎಲ್ಲ ಇದ್ರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಈ ಟ್ರ್ಯಾಕ್ ಸೂಟ್ ಕೊಡುಗೆಯನ್ನ ನೀಡಿರ್ತಕ್ಕಂಥ ಶ್ರೀ ಮೌಲಾ ಸಾಬ್, ಮೈಬೂ ಸಾಬ್ ಜೈನಾಪುರ್, ನ್ಯೂ ದಿಲ್ದಾರ್ ಪೆಂಡಾಲ್ ಅವ್ರು ಎಲ್ಲೇ ಇದ್ರು ವೇದಿಕೆ ಮೇಲೆ ಕುಂದಿರ್ಬೇಕು.
ಸಂಗು ಸಂಗಮೇಶ್ ಆ ಕಡೆ ಗ್ರೌಂಡ್ ಆಡಕತ್ತಾರಲ್ಲ ಹುಡುಗರು, ಅವ್ರನ್ನ ಸರಸ ಸ್ವಲ್ಪ ಹೊರಗೆ ಹಾಕ್ರಿ ಅವ್ರನ್ನ ಹುಡುಗರ್ನ.
ಈ ಕಡೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ.
ಹಾ, ಈಗ ಮಾಡ್ತೀನಿ.
ಏ ಪಿ ಹೊರಗಡೆ ಹೋಗ್ರಿ, ಏ ಪಿ ಹೊರಗೆ ಹೋಗ್ರಿ ಆ ಕಡೆ ಗ್ರೌಂಡ್ ಯಾರು.
ದಯವಿಟ್ಟು ಒಬ್ಬ ಹುಡುಗ ಕಳ್ಕೊಂಡಿದ್ದಾನೆ, ತುಷಾರ್ ಮೊಕಾಶಿ. ತುಷಾರ್ ಮೊಕಾಶಿ ಅವರು ಎಲ್ಲೇ ಇದ್ರು ಕೂಡ ಆ, ಬೌಲ್ದವ್ರ ಮನೆಗೆ ಹೋಗ್ಬೇಕಂತೇಳಿ ಎಲ್ಲೇ ಇದ್ರು ಆ ತುಷಾರ್ ಮೊಕಾಶಿ ದಯವಿಟ್ಟು ನಮ್ಮ ರಮೇಶ್ ಅಣ್ಣ ಬೌಲ್ ಬೌಲ್ದ ಅವ್ರ ಮನೆಗೆ ಹೋಗ್ಬೇಕಂತೇಳಿ ಕೇಳ್ಕೊಳ್ತೇವೆ.
Third raid, third raid, decide raid.
ಅಲ್ಲಿ ಈ ಕಡೆ ಇದ್ದಾರಂತೆ ನೋಡಿ ಸರ್, ಈ ಕಡೆ ಈ ಕಡೆ ಗ್ಯಾಲರಿಯಲ್ಲಿ ಇದ್ದಾರಂತಲ್ವಾ?
S ಈ ಕಡೆ ಸಪದು ದಾಳಿಗಾರ ಡುವಾಡ ದಾಳಿ ಇದೆ.
ಏ ಪಿ ಆಚ ಕಡೆ ಇಬ್ರು ಕಬಡ್ಡಿ ಆಡತ್ತಾರ ನೋಡ, ಪೊಲೀಸ್ ಕೈಗೆ ಹಿಡ್ಕೊಡ್ರಿ ಅವ್ರಿಗೆ.
ಎಸ್ ಕಾದು ನೋಡುವ ನಿರೀಕ್ಷೆ. ವೇಗದ ದಾಳಿಗಾರ ಮನೋಜ್ ಕುಮಾರ್ ಪಾಂಡೆ ತಂಡದ ಶರವೇಗದ ದಾಳಿಗಾರ. ಕೇವಲ ಎರಡೇ ಎರಡು ಅಂಕದ ಮುನ್ನಡೆಯಲ್ಲಿ.
Do or die, do or die, decide raid, third raid.
ನನ್ನ
ಮುಂದಿನ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬಡ್ಡಿ ಸೊನ್ನ ಕಬಡ್ಡಿ ವೈಭವಕ್ಕೆ
ಹನುಮಂತ್ ಸರ್ ತುಂಬರ್ಮಟ್ಟಿ ಸಾಕಿನ ಮಣ್ಣಿಕೆರೆ ಅವ್ರ ಅವ್ರ ಮಾವಾರ ಹೋಳಿಗೆ ಮಾಡ್ಯಾರತ್ರಿ, ದಯಮಾಡಿ ಊಟಕ್ಕೆ ಹೋಗ್ಬೇಕತ್ರ. ಹನುಮಂತ್ ತುಂಬರ್ಮಟ್ಟಿ ಸರ್ ಸಾಕಿನ ಮಣ್ಣಿಕೆರಿ, ಅವ್ರ ಮಾವಾರ ಹೆಸರು ಹನುಮಂತ ರೀ, ಹನುಮಂತ್ ಕಳ್ಳಿಮನಿ ಅವ್ರಿ. ದಯವಿಟ್ಟು.
ಮುಂದಿನ ವರ್ಷದ
ಬಲಿತವಾದ ಬಲಿಷ್ಠವಾದ ಹಿಡಿತ ಆಗ್ತಾ ಇರುವಂತದ್ದು.
ಈ ಸೊನ್ನ ಕಬಡ್ಡಿ ವೈಭವ. ಅದೇ ರೀತಿಯಾಗಿ ತೃತೀಯ ಬಹುಮಾನ ಐವತ್ತು ಸಾವಿರ ರೂಪಾಯಿಗಳನ್ನ ಕೊಡುಗೆಯಾಗಿ ನೀಡಿದ್ದಾರೆ ಶ್ರೀ ರುದ್ರಪ್ಪ ಮಹಾಲಿಂಗ್ಪುರ್, ನಿವೃತ್ತ ಶಿಕ್ಷಕರು, ಬೀಳಗಿ. ಅದೇ ರೀತಿಯಾಗಿ ಚತುರ್ಥ ಬಹುಮಾನ ನಲವತ್ತು ಸಾವಿರ ರೂಪಾಯಿಗಳನ್ನ ಕೊಡುಗೆಯಾಗಿ ನೀಡಿದ್ದಾರೆ ಶ್ರೀ ಶ್ರೀಶೈಲ್ ಯಮನಪ್ಪ ಕೊಂಡಕಾರ್, ಪ್ರಗತಿಪರ ರೈತರು, ಸೊನ್ನ. ಅದೇ ರೀತಿಯಾಗಿ ಮಹಿಳೆಯರ ಟ್ರೋಫಿ ಕೊಡುಗೆಯನ್ನ ನೀಡಿದ್ದಾರೆ ಶ್ರೀ ಅಜಿತ್ ವಿಠಲ್ ದೊಡ್ಮನಿ, ಶಿಕ್ಷಕರು.
ಸಮಬಲ ಒಂಬತ್ತು ಒಂಬತ್ತರ.
ಮುಂದಿನ ಪಂದ್ಯ ನಮ್ಮ ಬಾಗಲಕೋಟೆ ಜಿಲ್ಲಾ ತಂಡವನ್ನ ಭಾಗವಹಿಸಲಿಕ್ಕೆ ಆಯ್ಕೆ ಮಾಡ್ತಾ ಇದ್ದಾರೆ ಅಸೋಸಿಯೇಷನ್ದವರು. ದಯವಿಟ್ಟು ಯಾವೆಲ್ಲ ಆಟಗಾರರು ಸೀನಿಯರ್ ವಿಭಾಗದಲ್ಲಿ ಭಾಗವಹಿಸಲಿಕ್ಕೆ ಇಷ್ಟಪಡ್ತೀರಿ, ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು. ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾಗರಾಳ್ ಗ್ರಾಮದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಸೀನಿಯರ್ ವಿಭಾಗದಲ್ಲಿ ಭಾಗವಹಿಸುವ ಆಟಗಾರರ ದೇಹದ ತೂಕ ಎಂಬತ್ತೈದರ ಒಳಗಡೆ ಇರಬೇಕು. ದಯವಿಟ್ಟು ಒಂದು ಜೆರಾಕ್ಸ್ ಆಧಾರ್ ಕಾರ್ಡ್, ಒಂದು ಒರಿಜಿನಲ್ ಆಧಾರ್ ಕಾರ್ಡ್ ತೆಗೆದುಕೊಂಡು ಆಯ್ಕೆ ಪ್ರಕ್ರಿಯೆ ಜಿಲ್ಲೆಯ ಎಲ್ಲ ಆಟಗಾರರು.
ಎಸ್, ಈಗಾಗಲೇ ಕೂಡ ಸೆಮಿಫೈನಲ್ ನ ದ್ವಿತೀಯ ಪಂದ್ಯ ಕೂಡ ಆಗಿರ್ತಕ್ಕಂಥ ತೋಳಮಟ್ಟಿ ತಂಡ ಆಗಮಿಸ್ತಾ ಇದೆ.
ಹಲೋ ಗಣ ವೇದಿಕೆ ಮೇಲೆ
ಓಕೆ, ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಕ್ರೀಡಾಪಟುಗಳು ಮ್ಯಾಟ್ ಮೇಲೆ ಆಯ್ಕೆ ಪ್ರಕ್ರಿಯೆ ಇರ್ತದೆ. ದಯವಿಟ್ಟು ಮ್ಯಾಟ್ ಶೂವನ್ನು ತೆಗೆದುಕೊಂಡು ಬರಬೇಕು.
ಈಗಾಗಲೇ ಪ್ರೊ ಕಬಡ್ಡಿ ಕೂಡ ಫೈನಲ್ ಆರು ಅಂಕವನ್ನ ಗಳಿಸಿಕೊಂಡಿದೆ.
ಹಲೋ, ಮುಂದಿನ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದು ಸೊನ್ನ ಕಬಡ್ಡಿ ವೈಭವ ಮಹಿಳಾ ಕಬಡ್ಡಿ ಬಹುಮಾನಗಳು. ಪ್ರಥಮ ಬಹುಮಾನ ಅರವತ್ತು ಸಾವಿರ ರೂಪಾಯಿಗಳನ್ನ ಕೊಡುಗೆಯಾಗಿ ನೀಡಿದ್ದಾರೆ ಶ್ರೀಮತಿ ವಿಜಯಲಕ್ಷ್ಮಿ ನರೇಂದ್ರ ದಂಪತಿ, ಇಂಜಿನಿಯರ್, ಹೈದರಾಬಾದ್. ದ್ವಿತೀಯ ಬಹುಮಾನವನ್ನ ನಲವತ್ತು ಸಾವಿರ ರೂಪಾಯಿಗಳಾಗಿ ನೀಡಿದ್ದಾರೆ Shri doctor captain army Ravi G Vajramatti, Chiranjeevi Shri G S Vajramatti, ಮುಖ್ಯ ಮುಖ್ಯೋಪಾಧ್ಯಾಯರು ಜೆ ಎಸ್ ಎಸ್ ಸೊನ್ನ.
Third raid do or die.
ನಮ್ಮ ಹೈಸ್ಕೂಲ್ನ ಹೆಡ್ ಮಾಸ್ಟರ್ ಆಗಿರ್ತಕ್ಕಂಥ ಶ್ರೀ ಜಿ ಎಸ್ ವಜ್ರಮಟ್ಟಿ ಸರ್ ಮುಂದಿನ ದ್ವಿತೀಯ ಬಹುಮಾನ ನಲವತ್ತು ಸಾವಿರ ರೂಪಾಯಿಗಳನ್ನ ಮಹಿಳಾ ಕಬಡ್ಡಿ ತಂಡಗಳಿಗೆ ಅವರು ಬಹುಮಾನವಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಹಿಳಾ ತಂಡದ ತೃತೀಯ ಬಹುಮಾನ ಮೂವತ್ತು ಸಾವಿರ ರೂಪಾಯಿಗಳ ಕೊಡುಗೆಯನ್ನ ಶ್ರೀ ಬಾಳಪ್ಪ ಗುಣದಾಳ್
ಥರ್ಡ್ ರೈಡ್.
ಪ್ರಗತಿಪರ ರೈತರು ಅವರು ತೃತೀಯ ಬಹುಮಾನ ಮೂವತ್ತು ಸಾವಿರ ರೂಪಾಯಿಗಳನ್ನ ಕೊಡ್ತೇವೆ ಅಂತೇಳಿ ಘೋಷಣೆಯನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಚತುರ್ಥ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿಗಳನ್ನ ಕೊಡುಗೆಯಾಗಿ ನೀಡಿದ್ದಾರೆ ಶ್ರೀ ಇಲಾಹಿ ಕೊಲ್ಲಾರ್ ಸಾಕಿನ್ ಕೂಡ್ಗಿ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪುರುಷರ ಕಬಡ್ಡಿ ಬಹುಮಾನ ಪ್ರಥಮ ಬಹುಮಾನ ಎಪ್ಪತ್ತು ಸಾವಿರ ರೂಪಾಯಿಗಳನ್ನ ಶ್ರೀ ಕಿರಣ್ ಗುರುನಾಥ್ ಪೋಲೇಸಿ ಯುವಕರು. ಅದೇ ರೀತಿಯಾಗಿ ದ್ವಿತೀಯ ಬಹುಮಾನ ಅರವತ್ತು ಸಾವಿರ ರೂಪಾಯಿಗಳನ್ನ ಕೊಡುಗೆಯಾಗಿ ನೀಡಿದವರು ಶ್ರೀ ಸುಭಾಷ್ ಮುತ್ತಪ್ಪ ಪೋಲೇಸಿ ಪ್ರಗತಿಪರ ರೈತರು. ಅದೇ ರೀತಿಯಾಗಿ ತೃತೀಯ ಬಹುಮಾನ ಐವತ್ತು ಸಾವಿರ ರೂಪಾಯಿಗಳನ್ನ ಕೊಡುಗೆಯಾಗಿ ನೀಡಿದವರು ಶ್ರೀ ರುದ್ರಪ್ಪ ಮಹಾಲಿಂಗ್ಪುರ್ ನಿವೃತ್ತ ಶಿಕ್ಷಕರು ಬೀಳಗಿ. ಅದೇ ರೀತಿಯಾಗಿ ಚತುರ್ಥ ಬಹುಮಾನ ಪುರುಷರ ಕಬಡ್ಡಿ ಪಂದ್ಯಾವಳಿಗಳಿಗೆ ಚತುರ್ಥ ಬಹುಮಾನ ನಲವತ್ತು ಸಾವಿರ ರೂಪಾಯಿಗಳ ಕೊಡುಗೆಯನ್ನು ನೀಡಿದವರು ಶ್ರೀ ಶ್ರೀಶೈಲ್ ಯಮನಪ್ಪ ಕೊಂಡಕಾರ್ ಪ್ರಗತಿಪರ ರೈತರು. ಈ ಎಲ್ಲ ಮಹನೀಯರಿಗೆ ಕಮಿಟಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೇವೆ. ಅದೇ ರೀತಿಯಾಗಿ ಮುಂದಿನ ಅವರಿಗೂ ಕೂಡ ಕಮಿಟಿಯ ಪರವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳುತ್ತೇವೆ.
ಹನ್ನೊಂದು ಹನ್ನೊಂದು ಸಮಬಲದ ಹೋರಾಟ ಇದೆ ಅಲ್ಲಿ. ಎಸ್, ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇರುವಂತದ್ದು ಸೋರಗಾಂವ್ ತಂಡಕ್ಕೆ.
ಅದೇ ರೀತಿಯಾಗಿ ನಮ್ಮ ಕರೆಗೆ ಹೋಗೊಟ್ಟು ಗಣವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಇನ್ನೋರ್ವ ಮುಖ್ಯ ಅತಿಥಿಯಾಗಿರ್ತಕ್ಕಂಥ ಶ್ರೀ ಬಸು ಬಾಡ್ಗಿ ಸಾಕಿನ ಬೀಳಗಿ ಅವರನ್ನು ಕೂಡ ತುಂಬ ಹೃದಯದ ಸ್ವಾಗತ ಕೋರ್ತಾ ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
Second semifinal match mummy Gaddi, mummy Gatti ಬನ್ನಿ, ಒಳಗಡೆ ಬನ್ನಿ.
ಕ್ರೀಡಾಭಿಮಾನಿಗಳು ಗಮನಿಸಬೇಕು,
ಮಮ್ಮಿ ಡ್ಯಾಡಿ ಅಲ್ಲ ಅದು, ಮಣ್ಣಿ ಕಟ್ಟಿ. ನೀ ಮಮ್ಮಿ ಡ್ಯಾಡಿ ಅಂದಂಗ ಆಗತ್ತದ.
ಮಮ್ಮಿ ಗಟ್ಟಿ ಅಂತೆ ಅಲ್ಲಿ ಬರ್ಕೊಂಡಿದ್ದಾರೆ.
ಹಾ, ಹಂಗ.
ಮಂಡಿಗಟ್ಟಿ ಮಂಡಿಗಟ್ಟಿ
ಮಮ್ಮಿ ಗಟ್ಟಿ ತಾನೆ?
ಹಾ, ನೀ ಬಡ್ಗಾಲದಿಂದ ಬಂದಿಲ್ಲ, ಅದಕ್ಕೆ ಮಮ್ಮಿ ಡ್ಯಾಡಿ ಅಂದಂಗ
ಮಂಡಿ ಮಂಡಿಗಟ್ಟಿ
ಅಲ್ಲ ಸರ್, ಮಮ್ಮಿ ಡ್ಯಾಡಿ ಅಲ್ಲಿ ಬರ್ಕೊಂಡಿರೋದು ನೋಡಿ, ಸ್ಕ್ರೀನ್ ಅಲ್ಲಿ ಡಿಸ್ಪ್ಲೇ ಅಲ್ಲಿ ಹೇಗೆ ಓಡ್ತಿದೆ ಅಂತ.
ಆತದ.
ಮಮ್ಮಿ ಗಟ್ಟಿ ಅಂತ ಇದೆ, ಅಲ್ಲಿ ಇದ್ದಾಗ ಹೇಳ್ಬೇಕಾಗತ್ತೆ.
ಯಾಕಲ್ಲ ಪ್ರಶ್ನೆ. ಈ ಕಡೆ ನಾಲ್ವರ ಡಿಫೆನ್ಸ್ ಮಧ್ಯದಲ್ಲೇ ಮನೋಜ್ ಕುಮಾರ್ ಪಾಂಡೆ ತಂಡದ ವೇಗದ ದಾಳಿಗಾರ.
ಕ್ರೀಡಾಭಿಮಾನಿಗಳು ಗಮನಿಸಬೇಕು. ಇಲ್ಲಿ ಎಂತ ಪಂದ್ಯ ನಡೀತಾ ಇದೆ ಅಂದ್ರ ಇಕ್ವಲ್ ಇಕ್ವಲ್ ಹೋಗ್ತಾ ಇದೆ. ಅವಾಗ್ಲೇ ತೆಗ್ಗಿ ಮ್ಯಾಚ್ ನೋಡಿದಂಗ.
ಕೊನೆಯ ನಾಲ್ಕು ನಿಮಿಷದ ಪಂದ್ಯ. Both captains last four minutes.
ಏ ಐದ್ ನಿಮಿಷ, ಹಾ ನಾಲ್ಕು ನಿಮಿಷ ಇಲ್ಲಪ್ಪ, ಐದ್ ನಿಮಿಷ. ಯಾರವರು?
Okay sir sir five minutes five minutes sir. Gallery ಕುಂತಂತವ್ರು ನೀವ್ರೇ ಹೇಳ್ರಪ್ಪ. ಎಸ್, ಬಲಿಷ್ಠವಾದ ಹಿಡಿತ ಆಗ್ತಾ ಇರುವಂತದಲ್ಲ.
ಅಫಿಸಿಯಲ್ ಸಾರಿ
ಯಾರಾದ್ರೂ ಪುರುಷರ ತಂಡಕ್ಕೆ ಈ ಟ್ರೋಫಿ ಕೊಡುಗೆದಾರರ ಕೊಡಿಸ್ತೇವೆ ಇದ್ದಾರೆ.
ಡೋಡೈ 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 ಡೋಡೈ
ಮಾಡುವಿಲ್ಲವೇ ಮಣಿ ರಾಷ್ಟ್ರೀಯ ತಾರೆ.
ಸೊರಗಾಂವ ತಂಡಕ್ಕೆ ಡೋಡೈ.
Official time out. ಕೊನೆಯ ನಾಲ್ಕು ನಿಮಿಷದ ಪಂದ್ಯ. ನಾಲ್ಕು ನಿಮಿಷದಲ್ಲಿ ತಿಳಿಯುತ್ತೆ ಯಾವ ತಂಡ ಫೈನಲ್ಗೆ ಲಗ್ಗೆ ಇಡುತ್ತೆ ಅಂತ.
ಹಲೋ
ಮಮ್ಮಿಗಟ್ಟಿ ಆಟಗಾರರು ಮೈದಾನಕ್ಕೆ ಬನ್ನಿ, ಇದು ನಿಮಗೆ ಅಂತಿಮ ಕರೆ.
Bonus plus two point.
ಪಂದ್ಯ ತಿರು ಪಡೆದುಕೊಳ್ತಾ ಇದೆ.
Super raid ಆಗ್ತಾ ಇರುವಂತದಲ್ಲಿ
ಹದಿನಾಲ್ಕು ಹದಿನಾಲ್ಕು.
ಸಮಬಲ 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 ಹೋರಾಟ ಇದೆ ಇಲ್ಲಿ.
ಗೆಲ್ಲೋರು ಯಾರು?
ದಾಳಿಯಲ್ಲಿ ಕಟ್ಟಪ್ಪ ಜೆರ್ಸಿ ನಂಬರ್ ಏಳರಲ್ಲಿ ಗುರುತಿಸಿಕೊಳ್ಳಬಲ್ಲಂತ ದಾಳಿಗಾರ. ಸಾಕಷ್ಟು ಪಂದ್ಯದ ಅನುಭವದೊಂದಿಗೆ ಸೊನ್ನ ಕಬಡ್ಡಿ ವೈಭವದಲ್ಲಿ ಸೆಮಿಫೈನಲ್ ಪಂದ್ಯದಲ್ಲಿ ದಾಳಿಗಾರನಾಗಿ ದಾಳಿ ಸಂಘಟನೆ ಭಾಗದಲ್ಲಿ ಯಾವುದೇ ಲಾಸ್ಟ್ ತ್ರೀ ಮಿನಿಟ್ಸ್ ಪಂದ್ಯ, ಕೊನೆಯ ಮೂರು ನಿಮಿಷದ ಪಂದ್ಯ.
ಹಲೋ ನಮ್ಮ ಕರೆಗೆ ಓಗೊಟ್ಟು ಬಂದು ಮುಖ್ಯ ಅತಿಥಿ ಸ್ಥಾನವನ್ನ ವಹಿಸಿಕೊಂಡು ಪರಿಚಯ ಕಾರ್ಯಕ್ರಮದಲ್ಲಿಯೂ ಕೂಡ ಭಾಗವಹಿಸಿ ಈ ಸಮಾರಂಭದ ಕುರಿತು ಒಂದೆರಡು ಮಾತುಗಳನ್ನು ಹೇಳಿ ನಮ್ಮೊಂದಿಗೆ ಬೆರೆತು ಅನೇಕ ಸನ್ಮಿತ್ರರಿಗೆ ಸನ್ಮಾನ ಕಾರ್ಯವನ್ನು ಕೂಡ ಅವರು ನಡೆಸಿಕೊಟ್ಟು ಒಂದೆರಡು ಮಾತನಾಡಿ ಕೂಡ ನಮ್ಮ ವೇದ ಈ ಭಾಗದ ಜನಪ್ರಿಯ ವಿಧಾನ ಪರಿಷತ್ತಿನ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಎಚ್ ಆರ್ ನಿರಾಣಿ ಸಾಹೇಬ್ರು ಅವರಿಗೆ ಅನಂತನಂತ ಧನ್ಯವಾದಗಳನ್ನ ಹೇಳ್ತೇವೆ. ಅದ್ರ ಜೊತೆಗೆ ಶ್ರೀಯುತ ಎಚ್ ಆರ್ ನಿರಾಣಿ ಸಾಹೇಬ್ರು ನಮ್ಮ ಯುವಕ ಮಿತ್ರರಿಗೆ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಅವರು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳುತ್ತೇವೆ.
ಏ ಏ
ಅದೇ ರೀತಿಯಾಗಿ ಶ್ರೀ ರಾಮಣ್ಣ ಕಾಳಪ್ಪಗೋಳು ಇವರು ಕೂಡ ಮುಂದಿನ ವರ್ಷ ಅನ್ನ ಸಂತರ್ಪಣೆಗಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಹಣವನ್ನ ನೀಡ್ತೇವೆ ಅಂತೇಳಿ ಮಾತು ಕೊಟ್ಟಿದ್ದಾರೆ.
ಲಾಸ್ಟ್ ಟೂ ಮಿನಿಟ್, ಕೊನೆಯ ಎರಡು ನಿಮಿಷ.
ಅವರು ಕೂಡ ಧನ್ಯವಾದಗಳು.
ಪಂದ್ಯ ಕಮ್ಬ್ಯಾಕ್ ಆಗ್ತಾ ಇದೆ. ಮತ್ತೆ ಒಂದು ಅಂಕದ ಜೊತೆಗೆ ವಾಪಸ್ ಆಗ್ತಾರೆ. ಹದಿನೈದು ಹದಿನೈದು ಸಮ.
ಸಮಬಲ ಆಗ್ತಾ ಇರುವ ಯಾರು ಗೆಲ್ತಾರೆ, ಫೈನಲ್ಗೆ ಲಗ್ಗೆ ಯಾರು ಇಡ್ತಾರೆ? ಇಲ್ಲಿ ಸಮಬಲ ಆಗ್ತಾ ಇರುವಂತದ್ದು, ಸಮಯ ಕಡಿತಕ್ಕೆ ಬರ್ತಾ ಇರುವಂತದ್ದು. ಇಲ್ಲಿ ಎರಡು ತಂಡದಲ್ಲೂ ಕೂಡ ಅಷ್ಟೇ.
ಅದರ ಜೊತೆಗೆ ಇನ್ನೋರ್ವ ಗಣವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅತಿಥಿಗಳಾಗಿ ಆಸೀನರಾಗಿರ್ತಕ್ಕಂಥ ಸನ್ಮಿತ್ರನು ಆಗಿರ್ತಕ್ಕಂಥ ಶ್ರೀ ವಿನೋದ್ ಮಲ್ಲಾಪ್ಗೋಳ್ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಅವರಿಗೆ ವೇದಿಕೆ ಮೇಲೆ ಆಸೀನರಾಗಿದ್ದವರು ಮತ್ತು ಊರಿನ ಗಣ್ಯರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಲಾಸ್ಟ್ ಒಂದ್ ನಿಮಿಷದ ಪಂದ್ಯ, last one match is gone.
ಅದೇ ರೀತಿಯಾಗಿ ಅದೇ ರೀತಿಯಾಗಿ ಮುಂದಿನ ವರ್ಷದ ಅನ್ನ ಸಂತರ್ಪಣೆಗಾಗಿ ಶ್ರೀ ವಿಠಲ್ ಮ-
ಪಂದ್ಯದ ರೋಚಕತೆಯು ಕೂಡ ಹೆಚ್ಚಾಗ್ತದೆ. ಈ ಕಡೆ ದಾಳಿ ಭಾಗದಲ್ಲಿ ರಾಷ್ಟ್ರೀಯ ತಾರೆ ಯುವ ಸೀರೀಸ್ ಅನ್ನ ಆಡತಕ್ಕಂಥ ತಾರೆ ಕಾಜಿರಂಗ ರೈನೋಸ್ ತಂಡದ ಪರವಾಗಿ.
ಅದೇ ರೀತಿಯಾಗಿ ಮುಂದಿನ ವರ್ಷ ಮುಂದಿನ ವರ್ಷ ಅನ್ನ ಸಂತರ್ಪಣೆಗಾಗಿ ಶ್ರೀ ಅಶೋಕ್ ಸುನಗರ್ ಅವರು ಎರಡು ಸಾವಿರದ ಐದುನೂರು ರೂಪಾಯಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಅನ್ನ ಸಂತರ್ಪಣೆಗಾಗಿ ಶ್ರೀ ಉಮೇಶ್ ಪಾಟೀಲ್ ಸೊನ್ನ ವೈದ್ಯರು ಹತ್ತು ಸಾವಿರ ರೂಪಾಯಿಗಳನ್ನ ಅನ್ನ ಸಂತರ್ಪಣೆಗಾಗಿ ನೀಡ್ತೇವೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಕಮಿಟಿ ಪರವಾಗಿ ಧನ್ಯವಾದಗಳು. ಅದೇ ರೀತಿಯಾಗಿ ಮನೋಜ್ ಕಂಬಾರ್, ಶ್ರೀ ಮನೋಜ್ ಕಂಬಾರ್ ಅವರು ಕೂಡ ಐದು ಸಾವಿರ ರೂಪಾಯಿಗಳನ್ನು ಅನ್ನ ಸಂತರ್ಪಣೆಗಾಗಿ ನೀಡ್ತೇವೆ ಅಂತ ಮಾತು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಾಗಿ ಶೇಖಪ್ಪ ಕೊಣಕಾರ್ ಅವರು ಕೂಡ ಎರಡು ಸಾವಿರ ರೂಪಾಯಿಗಳನ್ನ ಅನ್ನ ಸಂತರ್ಪಣೆಗಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಾಗಿ Pandu ಕರಾಂಪುರ್ ಇವರು ಅಂತ ಹೇಳಿದ್ದಾರೆ.
Match is close.
ಅವರಿಗೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳುತ್ತೇವೆ. ಅದೇ ರೀತಿಯಾಗಿ ಸದ್ದಾಂ ಮಕಾಂಡರ್.
ಸರ್ ಒಂದು ಸರ್ ಒಂದು ನಿಮಿಷ. ಹದಿನೆಂಟು ಹದಿನಾರರ ಮಧ್ಯೆ ಪಂದ್ಯ, ಎರಡು ಅಂಕದ ಅಂತರದಲ್ಲಿ ಮಾರುತೇಶ್ವರ ಸೊರಗಾವಿ ತಂಡ ಸೆಮಿಫೈನಲ್, ಮೊದಲನೇ ಸೆಮಿಫೈನಲ್ ಗೆದ್ದು.